ನಮಸ್ಕಾರ ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ. ಸೊ ನೋಡಿ, ನಮ್ಮ ಮುಂದೆ ಇದೆಯಲ್ಲ ಈ ಒಂದು ಸಸ್ಯ, ಇದನ್ನು ತಿಗಣೆ ಸೊಪ್ಪಿನ ಗಿಡ ಅಂತಲೇ ಕರೀತಾರೆ. ಹ್ಮ್, ನೋಡಿ ನೋಡಿ ನೋಡಿದ್ರಲ್ಲ ಸ್ನೇಹಿತರೆ. ಸೊ ಇದು ತಿಗಣೆ ಸೊಪ್ಪಿನ ಗಿಡ ಅಂತಾರೆ. ಇದು ಕೂಡ ಫಾರೆಸ್ಟಲ್ಲಿ ಕಂಡು ಬರ್ತಕ್ಕಂಥ ಒಂದು ಸಸ್ಯ. ಸೊ ತಿಗಣೆ ಸೊಪ್ಪು, ಸೊ ತಿಗಣೆ ಅಂತ ಯಾಕಪ್ಪ ಕರೀತಾರೆ ಇದನ್ನು ಅಂದರೆ, ಈ ಒಂದು ಸೊಪ್ಪನ್ನು ಆ ತಿಗಣೆ ಇರ್ತಕ್ಕಂಥ ಮನೆಗಳಲ್ಲಿ ಹೊಗೆ ಹಾಕ್ತಾರೆ. ಸೊ ಈ ಒಂದು ಸೊಪ್ಪಿನ ಹೊಗೆಗೆ ಆ ತಿಗಣೆಗಳೆಲ್ಲ ಸಾಯ್ತವೆ. ಸೊ ಹಾಗಾಗಿ ಇದನ್ನು ತಿಗಣೆ ಸೊಪ್ಪಿನ ಗಿಡ ಅಂತಲೇ ಕರೀತಾರೆ. ಈ ಹಳೆ ಕಾಲದಲ್ಲಿ ತುಂಬ ತಿಗಣೆಗಳು ಇರ್ತಿದ್ವು. ಸೊ ಈ ಇತ್ತೀಚಿನ ದಿನಗಳಲ್ಲಿ ಇಂಗ್ಲೀಷ್ ಮೆಡಿಸಿನ್ ಬಂದಮೇಲೆ ಇವೆಲ್ಲ ಕಣ್ಮರೆ ಆಗ್ತಾಯಿದ್ದಾವೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ತಿಗಣೆ ಸೊಪ್ಪಿನ ಗಿಡ. ನಿಮ್ಮ ಅನಿಸಿಕೆ ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಇಲ್ಲಿನವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು ವೀಕ್ಷಕರೇ.